ಸಹಕಾರ ಶ್ರೀ ಶಿಶುನಾಳ ಶರೀಫ ಶ್ರೀಗಳ ಎರಡುನೂರ ಐದನೇ ಜಯಂತಿಯ ಉತ್ಸವದ ಪ್ರಯುಕ್ತ ಉದ್ಘಾಟನಾ ಕಾರ್ಯಕ್ರಮ ಆಗಮಿಸಿದಂತ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ.
ನಾರಾಯಣ ಅಕಳಂಕ ಚರಿತನೇ. ಆ ಆ ಮಾಧವ ಮಧುಸೂದನ ವಾಸುದೇವ
ಆ, ಈಗ ನಾವು ತೀನ್ತಾಲ್ ಕಾಯ್ದವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ನಮಗೆ ಶುಭವಾಗಲಿ ಅಂತ ಹಾರೈಸಿ.
ಬಾಲ ಪ್ರತಿಭೆ ಮೊದಲನೆಯ ಪ್ರಯತ್ನ, ಫಸ್ಟ್ ಟೈಮ್ ಆಕಿ ತಬಲಾ ಜುಗಲ್ಬಂದಿ ಬಾರಿಸ್ತಾ ಇದ್ದಾಳೆ. ಅದು ಶ್ರೀಗಳ ಮುಂದೆ ಇಂಥ ದೊಡ್ಡ ಪವಿತ್ರವಾದ ಸ್ಥಳದಲ್ಲಿ ಅಜ್ಜನ ಒಂದು ಉಜ್ವಲವಾದ ಭವಿಷ್ಯ ಅವರ ಬಾಳಲ್ಲಿ ಬೆಳಕಲ್ಲಿ ಬರಲಿ ಅಂತಂದು ಆಶಿಸುತ್ತಾ, ಶ್ರೀ ಸದ್ಗುರು ಸಿದ್ಧಾರೂಢರು ಹಾಗೂ ಗುರುನಾಥ ಅವರು ಅವರಿಗೆ ಸಂಪೂರ್ಣ ಆಶೀರ್ವದಿಸಲೆಂದು ಹಾರೈಸುತ್ತಾ, ಅದೇ ರೀತಿ ಕುಮಾರ್ ಅದ್ವೈತ್ ಕುಲಕರ್ಣಿ ಈ ಸಲ ಸಿಕ್ಸ್ತ್ ಸ್ಟ್ಯಾಂಡರ್ಡ್, ಒಳ್ಳೆಯ ತಬಲಾ, ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ತಬಲಾ ಕಲಾವಿದ ಆಗ್ತಾನೆ ಅನ್ನೋ ಒಂದು ಭರವಸೆ. ಈ ಇಬ್ಬರಿಗೂ ಶ್ರೀಗಳು ಸಂಪೂರ್ಣ ಆಶೀರ್ವದಿಸಲಿ ಅಂತ ಹೇಳುತ್ತಾ.